ಹಲೋ ಫ್ರೆಂಡ್ಸ್, ಇವತ್ತು ನಾನು ಅಲ್ಮೋನಾಡ್ ಫ್ಯಾನ್ನ ಪೂರ್ತಿಯಾಗಿ ವೈಂಡಿಂಗ್ ಮಾಡಿ ನಿಮಗೆ ಆಲ್ ಫಿಟ್ಟಿಂಗ್ ತೋರಿಸ್ತೇನೆ. ಸೊ ಈ ಒಂದು ವಿಡಿಯೋನ ನೋಡಿ ನೀವು ಎಲ್ಲದೂ ಕಲಿಬಹುದು. ಸೊ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಹಲೋ ಫ್ರೆಂಡ್ಸ್, ಗೋಲ್ಡನ್ ಸರ್ವಿಸ್ ಸೆಂಟರ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಅಲ್ಮೋನಾಡ್ ವಾಲ್ ಫ್ಯಾನ್ನ ವೈಂಡಿಂಗ್ ಮಾಡಿ ತೋರಿಸ್ತೇನೆ. ಸೊ ಈ ಥರ ಇದಕ್ಕೆ ಡೈ ಬರುತ್ತೆ. ಸೊ ನಿಮಗೆ ಡೈ ಬಗ್ಗೆ ಸ್ವಲ್ಪ ಹೇಳ್ತೇನೆ ಫ್ರೆಂಡ್ಸ್. ಇದಕ್ಕೆ 8 ಕಾಯಲು ಕೂರ್ತವೆ. ಸೊ 4 ರನ್ನಿಂಗು, 4 ಸ್ಟಾರ್ಟಿಂಗು. ನಮ್ಮ ಡೈ ಇದು ಬಂದ್ಬಿಟ್ಟು ಸೊ ನೋಡಿ 20 mm ಇದೆ. ಇನ್ನರ್ ಡೈ ಹೇಳಬೇಕಾದ್ರೆ 2 ಇಂಚ್ ಇದೆ. ಸೊ ಒಳಗಿಂದ ಒಳಗಡೆ 2 ಇಂಚ್ ಇದೆ. ಫುಲ್ ಡೈ ಬಂದ್ಬಿಟ್ಟು ಸೊ 4 ಇಂಚು ಬರುತ್ತೆ. ಕಾಯಿಲ್ ಸೈಜ್ ತೆಗಿಬೇಕಾದ್ರೆ ಫಸ್ಟ್ ನೀವು ಈ ಥರ ಒಂದು ವೈರ್ ಪೀಸ್ನ ತಗೊಳ್ಳಿ. ಸೊ ನಿಮಗೆ ಮೆಜರ್ಮೆಂಟ್ ಕರೆಕ್ಟಾಗಿ ಸಿಗಬೇಕಂದ್ರೆ ಸೊ ನೋಡಿ ಈ ಥರ ಕಾಯಿಲ್ನ ನೀವು ಸೈಜ್ ತಕ್ಕೋಬೇಕು. ಓಕೆ, ಪರ್ಫೆಕ್ಟಾಗಿ ಮೆಜರ್ಮೆಂಟ್ ಬೇಕಂದರೆ ಸೊ ನೋಡಿ ಈ ಥರ ನಾನು ಕಾಯಿಲ್ ಸೈಜ್ನ ನಾವು ಈ ಥರ ತೆಗಿತೀವಿ. ಸೊ ನೋಡಿ ನಮಗೆ ಈ ಸೈಡು ಇಷ್ಟು ಗ್ಯಾಪ್ ಇರಬೇಕು. ಸೊ ಈ ಸೈಡು ಇಷ್ಟು ಗ್ಯಾಪ್ ಇರಬೇಕು. ಸೊ ನಾನು ಇಲ್ಲಿಗೆ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇದು ಜಸ್ಟು ಸೈಜಿಗೋಸ್ಕರ ಮಾತ್ರ, ನಿಮ್ಮ ಸೈಜು ಪರ್ಫೆಕ್ಟಾಗಿ ಬರುತ್ತೆ. ಸೊ ಇದೇ ಸೈಜ್ನ ನೀವು ಈ ಥರ ಪ್ಲೇವುಡ್ ತಗೊಂಡು ಸೊ ಇದು ಪರ್ಫೆಕ್ಟ್ ಮೆಜರ್ಮೆಂಟ್ ಆಗಿರುತ್ತೆ. ಸೊ ನಿಮಗೆ ಈ ಥರ ನೀವು ಮೆಜರ್ಮೆಂಟ್ ತಗೊಂಡ್ರೆ ನಿಮಗೆ ಈಸಿಯಾಗಿ ಕಾಯಿಲ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಇದಕ್ಕೆ ನೀವು ಟರ್ಮ್ಸ್ನ ಹಾಕ್ಬೋದು, ಹಾಕಿ ನೀವು ಕಾಯಿಲ್ನ ಹಾಕ್ಬೋದು. ನಾನು 2 ಕಾಯಿಲ್ಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವು 2 ಕಾಯಿಲು ರನ್ನಿಂಗ್ದು. ಸೊ ನಾನು ಇದಕ್ಕೆ ರನ್ನಿಂಗ್ನಲ್ಲಿ ಬಂದುಬಿಟ್ಟು 800 ಹಾಕ್ತೇನೆ. ಸೊ ಇದು ಒಂದು ಬಿಟ್ಟು ಒಂದಕ್ಕೆ ಬರುತ್ತೆ. ಸೊ ಇದು ರನ್ನಿಂಗ್ನಲ್ಲಿ ಬಂದುಬಿಟ್ಟು 800 ಬರುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ನಾನು ಹಾಕೋದು 700 ಹಾಕ್ತೇನೆ. ಸೊ ಸ್ಟಾರ್ಟಿಂಗಲ್ಲಿ 700, ರನ್ನಿಂಗಲ್ಲಿ 800. ಇದು ಪರ್ಫೆಕ್ಟಾಗಿ ಮೆಜರ್ಮೆಂಟ್ ಇರುತ್ತೆ. ಸೊ ವೈರ್ ಗೇಜ್ ಬಂದುಬಿಟ್ಟು ನಾನು 34 mm ಹಾಕ್ತಾ ಇದ್ದೀನಿ, ಕಾಪರ್ ವೈರ್. ಸೊ ಇದು ಪರ್ಫೆಕ್ಟಾಗಿ ಫುಲ್ ಹೈ ಸ್ಪೀಡಲ್ಲಿ ಫ್ಯಾನ್ ನಡೆಯುತ್ತೆ.
ಫಸ್ಟ್ PVC ಶೀಟ್ನ ಹಾಕ್ಕೋಬೇಕು.
ಸೊ ನೋಡಿ ಫ್ರೆಂಡ್ಸ್, ನಾನೀಗ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಾನೀಗ ವೈಂಡಿಂಗು ಮಾಡ್ತೀನಿ. ಫಸ್ಟ್ ನಾನು 2 ಪೇಪರ್ನ ಈ ಥರ ಹಾಕ್ಕೊಂಡಿದ್ದೀನಿ, ಸ್ಕ್ರ್ಯಾಚ್ ಆಗಬಾರ್ದು ಅಂತ ಈ ಥರ ಹಾಕ್ಕೊಂಡಿದ್ದೀನಿ. ಸೊ ಫಸ್ಟ್ ಕಾಯಿಲ್ ಬಂದ್ಬಿಟ್ಟು ಎಡಗಡೆಗಿದೆ, ಇದು ಸ್ಟಾರ್ಟಿಂಗ್ ಆಗಿರುತ್ತೆ. ಸೊ ಇದು ಕಂಟಿನ್ಯೂ ಆಗಿರುತ್ತೆ. ಕಾಯಿಲ್ನ ಈ ಥರ ಫಿನಿಶಿಂಗ್ ಆಗಿರಬೇಕು. ಸೊ ಅವಾಗೆ ನಿಮ್ಮ ವೈಂಡಿಂಗು ತುಂಬ ಈಸಿ ಆಗುತ್ತೆ. ಈ ಥರ ಇವೆರಡು ಪೇಪರ್ನ ಮಧ್ಯೆ ಈ ಥರ ಹಾಕ್ಕೋಬೇಕು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಎಷ್ಟು ಈಸಿಯಾಗಿ ಕೂತಿದೆ. ಫಸ್ಟಿಗೆ ಒಂದು ಪೇಪರ್ನ ಹಾಕ್ಕೊಳ್ತೇನೆ.
ಸೊ ಈ ಥರ ಹಾಕೊಳ್ಳೋಣ, ಯಾಕಂದರೆ ನಮ್ಮ ವೈರ್ಗಳು ಮೇಲೆ ಬರಬಾರ್ದಂತ. ಸೊ ನೋಡಿ ಫ್ರೆಂಡ್ಸ್, ನಾನು ಇದಕ್ಕೆ ಒಂದು ಪೇಪರ್ನ ಹಾಕ್ಕೊಂಡಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಸ್ಟಾರ್ಟಿಂಗ್ ಆಗಿರುತ್ತೆ, ಈ ಲೀಡು ಸ್ಟಾರ್ಟಿಂಗು. ಸೊ ಇದು ಎಂಡಿಂಗ್ ಲೀಡು. ಸೊ ಎಂಡಿಂಗ್ ಲೀಡ್ನ ನಾನು ನೋಡಿ, ಇದು ಎಂಡಿಂಗ್ ಲೀಡ್ ಆಗಿರುತ್ತೆ. ಸೊ ಎಂಡಿಂಗ್ ಲೀಡ್ಲಿಂದ ನಾನು ಈ ಸೈಡ್ ಹಾಕೊಂಡಿದ್ದೀನಿ. ಸೊ ನೋಡಿ, ಇದು ಎಂಡಿಂಗ್ ಲೀಡು ಈ ಸೈಡ್ ಬಂದಿದೆ. ಸೊ ಸ್ಟಾರ್ಟಿಂಗ್ ಲೀಡು ಈ ಸೈಡ್ ಬಂದಿದೆ. ಸೊ ನೋಡಿ, ಇದು ಎಂಡ್ ವೈರ್, ಇದು ಒಂದು ಬಿಟ್ಟು ಒಂದಕ್ಕೆ ಬರುತ್ತೆ. ಓಕೆ, ಸೊ ಇದು ಬಿಟ್ಟು ಇದಕ್ಕೆ ಹೋಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿಂದ ಬಂದು ಮತ್ತೆ ಸೀದಾ ಇಲ್ಲಿಗೆ ಹೋಗುತ್ತೆ. ಸೊ ಒಂದು ಜಂಪ್ ಆಗುತ್ತೆ. ಸೊ ಇದು ತುಂಬ ಹುಷಾರಿಯಿಂದ ಹಾಕ್ಬೇಕು ನೀವು. ಪೇಪರ್ನ ಹಾಕ್ಕೊಳ್ತೇನೆ. ಎರಡು ಕಾಯಿಲ್ನ ನಾನು ಕಂಪ್ಲೀಟಾಗಿ ಹಾಕ್ಕೊಂಡಿದ್ದೀನಿ. ಸೊ ಇದು ಇನ್ನೂ ಫಿನಿಶಿಂಗ್ ಆಗಿಲ್ಲ, ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ. ಸೊ ಅದಕ್ಕಿಂತ ಮುಂಚೆ ನಾನು ಯಾವ ಥರ ವೈಂಡಿಂಗ್ ಮಾಡ್ತೀನಿ ಅಂತ ಹೇಳ್ಕೊಡ್ತೇನೆ. ಸೊ ನೋಡಿ ಫ್ರೆಂಡ್ಸ್, ನಾನು ಯಾವ ಥರ ಮಷೀನ್ನ ಸೆಟ್ ಮಾಡಿ ಮಷೀನಲ್ಲಿ ಯಾವ ಥರ ನಾನು ಕಾಯಿಲ್ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಸೊ ನಾನು ಇದಕ್ಕೆ ಕರೆಕ್ಟಾಗಿ 800 ಸೆಟ್ ಮಾಡ್ತೇನೆ. ಫ್ಲೇವುಡಿಗೆ ಈ ಥರ ಮಳಿ ಹೊಡೆದಿದ್ದೀನಲ್ಲ. ಸೊ ಫಸ್ಟಿಗೆ ಒಂದು ರೌಂಡ್ನ ನಾನು ಕೈಲಿಂದ ತೀರಿಸ್ಕೊಂಡಿದ್ದೀನಿ. ಸೊ ಈಗ ನೋಡಿ, ನಾನು ಬಟನ್ ಸ್ಟಾರ್ಟ್ ಮಾಡ್ತೇನೆ, ಮಿಷಿನ್ ಸ್ಟಾರ್ಟ್ ಆಗುತ್ತೆ. ಸೊ ನೀವು ನೋಡ್ತಿರ್ಬೋದು ನಮ್ಮ ಕಾಯಿಲು ಯಾವ ಥರ ಮಷೀನಲ್ಲಿ ರೆಡಿ ಆಗ್ತಿದೆ ಅಂತ. ಸೊ ಇದೇ ಥರ ನಾನು ಎಲ್ಲ ಕಾಯಿಲ್ಗಳನ್ನ ರೆಡಿ ಮಾಡ್ಕೊಳ್ತೇನೆ. ಸೊ ಇದು 800 ಆದ ತಕ್ಷಣ ಆಟೋಮೆಟಿಕ್ ಆಫ್ ಆಗುತ್ತೆ. ಸೊ ಇದು ನಾನು ಮಾಡ್ತಾ ಇರೋದು ರನ್ನಿಂಗ್ ವೈಂಡಿಂಗು. ಸೊ ನೋಡಿ ಫ್ರೆಂಡ್ಸ್, ಇದು ಸ್ಟಾಪ್ ಆಗಿದೆ. ನಮ್ಮ ಕೌಂಟಿಂಗಲ್ಲಿ 800 ಕಂಪ್ಲೀಟ್ ಆಗಿದೆ.
ಸೊ ನೋಡಿ ಫ್ರೆಂಡ್ಸ್, ನಾನು ಒಂದು ಸೈಡ್ ಎಲ್ಲ ಟೇಪಿಂಗ್ ಮಾಡಿದ್ದೀನಿ. ಸೊ ನೀವು ನೋಡ್ತಿರ್ಬೋದು. ಈಗ ಈ ಸೈಡ್ ಕೂಡ ಟೇಪಿಂಗ್ ಮಾಡ್ಕೊಳ್ತೇನೆ. ಈಗ ಇದು ರನ್ನಿಂಗ್ ಆಗಿದೆ. ಸೊ ಸ್ಟಾರ್ಟಿಂಗ್ ವೈಂಡಿಂಗ್ ನಾನು ಇನ್ನೂ ಮಾಡೋದು ಬಾಕಿ ಇದೆ. ಸೊ ನಿಮಗೆ ಕಾಣ್ತಿರ್ಬೋದು ಈ ಗಾಲಗಳು. ಓಕೆ, ಇದರಲ್ಲಿ ಸ್ಟಾರ್ಟಿಂಗ್ ವೈರು ಇನ್ನು 4 ಕಾಯಿಲ್ ಕುಂದ್ರವಿದೆ. ಸೊ ಫಸ್ಟಿಗೆ ನಾನು ಟೇಪಿಂಗ್ ಮಾಡ್ಕೊಂಡು ಆಮೇಲೆ ಮತ್ತೆ 4 ಕಾಯಿಲ್ ಹಾಕಿ ನಿಮಗೆ ತೋರಿಸ್ತೇನೆ. ಸೊ ನೋಡಿ ಫ್ರೆಂಡ್ಸ್, ನಾನು ಎರಡು ಸೈಡು ಟೇಪಿಂಗ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಈ ಲೀಡ್ನ ಚೆಕ್ ಮಾಡಿದ್ದೀನಿ. ಈಗ ನಾನು ಸ್ಟಾರ್ಟಿಂಗ್ ವೈಂಡಿಂಗ್ನ ಹಾಕ್ತೇನೆ.
ಸೊ ನೋಡಿ ಫ್ರೆಂಡ್ಸ್, ಇದು ಸ್ಟಾರ್ಟಿಂಗ್ ವೈಂಡಿಂಗ್ ಕೂಡ ನಾವು ಇದೇ ಥರ ಹಾಕ್ಕೊಳ್ತೇವೆ. ಸೊ ಈ ಕಾಯಿಲ್ನ ನೋಡಿ, ನಾನು ಈ ಥರ ಹಾಕ್ಕೊಳ್ತೇನೆ. ಸೊ ಈಗ ಚೆಕ್ ಮಾಡೋಣ ಫ್ರೆಂಡ್ಸ್. ಸೊ ನೋಡಿ, ಇದು ಸ್ಟಾರ್ಟಿಂಗ್ ಮತ್ತು ರನ್ನಿಂಗು ಚೆಕ್ ಮಾಡಿದ್ದೀನಿ. ಈಗ ಲೀಡ್ ವೈರ್ ಹಾಕ್ತೇವೆ. ಸೊ ಇದು ರೆಡ್ ವೈರ್ ಇರೋದು first winding, running winding. Black wire ಹಾಕಿರೋದು ಸೆಕೆಂಡ್ ವೈಂಡಿಂಗು, ಅಂದರೆ ಸ್ಟಾರ್ಟಿಂಗ್ ವೈಂಡಿಂಗು. ಸೊ ಇದಕ್ಕೆ ಈಗ ಈ ಥರ ಪೇಪರ್ ಇಟ್ಟು ಈಗ ದಾರಾನ ಕಟ್ತೇವೆ. ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಸೊ ನೋಡಿ, ಈ ಥರ ನಾನು ದಾರಾನ ಕಟ್ಕೊಳ್ತೇನೆ.
ಸೊ ನೋಡಿ ಫ್ರೆಂಡ್ಸ್, ಇದು ನಾನು ಪೂರ್ತಿ ದಾರ ಕಟ್ಟಿ ಯಾವ ಥರ ಫಿನಿಶಿಂಗ್ ಮಾಡಿದ್ದೀನಿ ಅಂತ. ಸೊ ಈಗ ಇದಕ್ಕೆ ಫಿಟ್ ಮಾಡ್ತೇನೆ.
ವಾರ್ನಿಷ್ನ ಹಾಕಬೇಕು, ತುಂಬ ಲೈಫ್ ಇರುತ್ತೆ ನಮ್ಮ ವೈಂಡಿಂಗು.
ಸೊ ನೋಡಿ ಫ್ರೆಂಡ್ಸ್, ನಾನೀಗ ಇದಕ್ಕೆ ಫಿಟ್ಟಿಂಗ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಮೋಟ್ರ್ ಫಿಟ್ಟಿಂಗ್ ಆಗಿದೆ. ಸೊ ಈಗ ನಾನು ಸೀರೀಸಲ್ಲಿ ಫಸ್ಟು ಸ್ಟಾರ್ಟ್ ಮಾಡಿ ನೋಡ್ತೇನೆ. ಸೊ ನೋಡಿ, ಇದು ಕ್ಲೀನಾಗಿ ರೊಟೇಟ್ ಆಗ್ತಾ ಇದೆ. ಸೊ ಫ್ರೆಂಡ್ಸ್, ನೀವು ಮೋಟ್ರ್ ರೆಡಿ ಮಾಡಿದಾಗ ಇದು ರೈಟ್ ಸೈಡಲ್ಲಿ ತಿರುಗಬೇಕು. ಸೊ ಇದು ಕರೆಕ್ಟ್ ಡೈರೆಕ್ಷನ್ ಆಗಿರುತ್ತೆ. ಸೊ ಇದು ಈ ಥರ ತಿರುಗಬೇಕು. ಸೊ ಇದು ಉಲ್ಟಾ ತಿರುಗಿದ್ರೆ ನೀವು ಕನೆಕ್ಷನ್ನ ಚೇಂಜ್ ಮಾಡ್ಬೋದು, ರೆಡ್ ಚೇಂಜ್ ಮಾಡ್ಬೋದು, ಇಲ್ಲ ಬ್ಲಾಕ್ ಆದರೂ ಚೇಂಜ್ ಮಾಡ್ಬೋದು. ಸೊ 4 ಲೀಡ್ನ ನೀವು ಈ ಥರ ಚೇಂಜ್ ಮಾಡ್ಬೋದು. ಸೊ ನೋಡ್ಕೊಡಿ ಕನೆಕ್ಷನ್ನು, ಇದು ಒಂದು ಬ್ಲ್ಯಾಕು ಒಂದು ರೆಡ್ಡು ಮೇನ್ಸು. ಸೊ ಇದು ಡೈರೆಕ್ಟ್ AC connection ಇರುತ್ತೆ. ಇದರಲ್ಲಿ ಒಂದು ಬ್ಲ್ಯಾಕು ಒಂದು ರೆಡ್ಡು, ಇದಕ್ಕೆ ಡೈರೆಕ್ಟ್ AC connection ಇರುತ್ತೆ. ಇದು ಬಂದ್ಬಿಟ್ಟು ಒಂದು ಬ್ಲ್ಯಾಕು ಸ್ಟಾರ್ಟಿಂಗಿಗೆ ಕೊಟ್ಟಿರ್ತೀವಿ, ಇದಕ್ಕೆ ಯಾವುದೇ ಕನೆಕ್ಷನ್ ನಾವು ಕೊಡೋದಿಲ್ಲ. ಸೊ ಇದಕ್ಕೆ ಒಂದು AC, ಇದಕ್ಕೊಂದು AC ಕೊಡ್ತೀವಿ ರೆಡ್ ವೈರಿಗೆ. ಓಕೆ ಫ್ರೆಂಡ್ಸ್, ಈಗ ನೋಡಿ ನಾನು ಫಿಟ್ಟಿಂಗ್ ಮಾಡ್ತೇನೆ. ಒಂದು 30-35 ವರ್ಷ ಫ್ಯಾನ್ ಆಗಿರುತ್ತೆ. ಸೊ ನೋಡಿ, ಇದಕ್ಕೆ ಫಿಟ್ ಮಾಡ್ತೇನೆ. ಸೊ ನೋಡಿ, ಇದಕ್ಕೆ ಈ ಥರ ಫಿಟ್ಟಿಂಗ್ ಮಾಡ್ತಾ ಇದ್ದೀನಿ.
ಸೊ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮಗೆ ಇದ್ರ ಬಗ್ಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್. ಈಗ ನಾನು ಇದಕ್ಕೆ ಗೇರ್ ಬಾಕ್ಸ್ ಕನೆಕ್ಷನ್ ಕೂಡ ಕೊಡ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ಕನೆಕ್ಷನ್ ಬಗ್ಗೆ ಹೇಳ್ತೇನೆ. ಸೊ ಇದು ಸ್ಟಾರ್ಟಿಂಗು ರನ್ನಿಂಗ್ ಬಂದ್ಬಿಟ್ಟು ನಾನು ಮೇನ್ಸಿಗೆ ಕೊಟ್ಟಿದ್ದೇನೆ. ಓಕೆ ಫ್ರೆಂಡ್ಸ್, ಇದು ಸ್ಟಾರ್ಟಿಂಗ್ ಬಂದ್ಬಿಟ್ಟು ನೋಡಿ, ಇದು ಕಂಡೆನ್ಸರ್ ಕನೆಕ್ಷನ್ ಕೊಟ್ಟಿರೋದು, ಇದು ಯಾವುದೇ ಕನೆಕ್ಷನ್ ಕೊಡಲ್ಲ ಇದಕ್ಕೆ. ಓಕೆ ಫ್ರೆಂಡ್ಸ್, ಸೊ ಇದು ಬಂದ್ಬಿಟ್ಟು ರನ್ನಿಂಗಿಂದ ನೋಡಿ ಕಂಡೆನ್ಸರಿಗೆ ಬಂದಿರೋದು, ಇದಕ್ಕೆ ಇನ್ನೊಂದು ಮೇನ್ಸ್ನ ಕೊಡ್ತೀನಿ. ಸೊ ಈ ಥರ ಕನೆಕ್ಷನ್ಗಳು ಬರ್ತವೆ. ಸೊ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನನಗೆ ಕಮೆಂಟ್ಸ್ ಮಾಡಿ. ನಮ್ಮ ಫ್ಯಾನು ಕ್ಲೀನಾಗಿ ಫಿಟ್ಟಿಂಗ್ ಆಗಿದೆ. ಸೊ ಇದಕ್ಕೆ ನಾನು ಫ್ರಂಟು ಕ್ಯಾಪ್ನ ಹಾಕ್ಕೊಳ್ತೀನಿ ನೋಡಿ. ಇದಕ್ಕೆ ಜಾಲರಿ ಕೂಡ ಹಾಕಿ ಆಮೇಲೆ ಇದಕ್ಕೆ ನಟ್ ಹಾಕ್ಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ಇದು ಫಿಟ್ಟಿಂಗ್ ಆಗಿದೆ. ಇದಕ್ಕೆ ನಾನು ಬ್ಲೇಡ್ನ ಫಿಟ್ ಮಾಡ್ಕೊಳ್ತೇನೆ. ಸೊ ಈಗ ಇದಕ್ಕೆ ನಾನು ಎಲ್ಲ ಫಿಟ್ಟಿಂಗ್ ಮಾಡಿದ್ದೀನಿ. ಈಗ ಆನ್ ಮಾಡಿ ತೋರಿಸ್ತೇನೆ. ಸೊ ನೋಡಿ, ನಮ್ಮ ಫ್ಯಾನು ಎಷ್ಟು ಫಾಸ್ಟಾಗಿ ತಿರುಗ್ತಾ ಇದೆ. ಸೊ ಇದಕ್ಕೆ ರೊಟೇಟ್ ಕೂಡ ಮಾಡಿ ತೋರಿಸ್ತೀನಿ ನೋಡಿ. ಸೊ ನೋಡಿ ಫ್ರೆಂಡ್ಸ್, ಇದು ರೊಟೇಟ್ ಕೂಡ ಆಗ್ತಾ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ.